ಗುರವೇ ಸರ್ವಲೋಕಾನಾಂ ಭೀಷಜೇ ಭವರೋಗಿಣ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯ ಕರುಣಾಲಯ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಇವತ್ತು ಗುರುಗಳಾಗಿ ಅಂತೂ ನಾನಿಲ್ಲಿ ಬರಲಿಲ್ಲ. ಇದೊಂಥರ ನನಗೆ ದತ್ತು ಮನೆ ಇದ್ದ ಹಾಗೆ ಹೊರನಾಡು. ಆ ನಾನು ಎಲ್ಲಿಗೆ ಡೇಟ್ ಕೊಡಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡ್ತೀನಿ. ಜೋಯಿಸ್ರು ಫೋನ್ ಮಾಡಿದಾಗ ಯೋಚನೆ ಮಾಡಲ್ಲ, ಬೇರೆ ಎಲ್ಲ ಪ್ರೋಗ್ರಾಮ್ ಕ್ಯಾನ್ಸಲ್ ಆಗ್ತದೆ. ಹಾಗೆ ಹಾಗೆ ಅಂತಲ್ಲ, ನಾನು ಅಂತಲ್ಲ, ಹೊರನಾಡಿಗೆ ಯಾವುದೇ ಒಬ್ಬ ಮನುಷ್ಯ ಬಂದು ಹೋದ್ರು ಅವನಿಗೂ ಇದೇ ಫೀಲ್ ಆಗುತ್ತೆ. ಇದಕ್ಕೆ ಯಾರೋ ಭಾಷಣದಲ್ಲಿ ಅವಾಗ ಗಿರಿರಾಜ್ ಕರ್ಜಿ ಕರ್ಜಿಗೆ ಅವರು ಹೇಳಿದರು, ಇದು ಹೊರನಾಡಲ್ಲ ಒಳನಾಡು ಅಂತ, ಎಲ್ಲರ ಒಳಗೆ ಹೋಗಿದೆ. ಕೆ ಜೋಯಿಸ್ರ ಮನೆಯಲ್ಲಿ ವಿಶೇಷವಾದ ಒಂದು ಭಾಷೆ ಇದೆ. ಆ ಭಾಷೆ ಇಡೀ ಜಗತ್ತಿಗೆ ಆ ಭಾಷೆಗೆ ಬಗ್ಗುತ್ತಂತೆ. ಶುದ್ಧ ಪ್ರೀತಿ, ನೈಷ್ಕರ್ಮ ಕರ್ಮ ಅಂತ ಹೇಳಿ ನೈಷ್ಕರ್ಮ ಸಿದ್ಧಿ ಅಂತೀವಿ, ಯಾವ ಅಪೇಕ್ಷೆ ಇಲ್ಲದೆ ಮಾಡೋ ಸೇವೆ. ಈ ಎರಡು ಇಡೀ ಸನಾತನ ಧರ್ಮವನ್ನು ಹಿಡಿದಿಟ್ಟ ಬುನಾದಿ. ಯಥಾ ರಾಜ ತಥಾ ಪ್ರಜಾ ಅಂದಾಗೆ ಅವರ ಅಜ್ಜನವರಿಂದ ಆ ಜೀನ್ಸ್ ಹಾಗೆ ಬರ್ತಾ ಉಂಟು. ನೀವು ಬೇಕಾದ್ರೆ ನೋಡಿ, ಅವರ ವಂಶಾವಳಿಯದ್ದು ಓದಿದೆ ನಾನಲ್ಲಿ, ಒಂದು ಲೈನ್ ಆಗಿತ್ತು. ಆ ಎಲ್ಲ ಲೈನಲ್ಲೂ ಅವರ ಮೊಮ್ಮಕ್ಕಳ ಹತ್ರನೂ ಹೋಗಿ ನೋಡಿ, ಭೀಮೇಶ್ವರ ಜೋಶಿ ಅವ್ರ ಹತ್ರ ಮಾತಾಡಿದರೆ ಏನು ಅನಿಸುತ್ತೋ ಆ ಮೊಮ್ಮಕ್ಕಳ ಹತ್ರನೂ ಅದೇ ಫೀಲ್ ಬರುತ್ತೆ. ಇದು ನನ್ನ ಅನುಭವ. ಯಾಕೆ ನಾವು ಹೇಗೆ ನಡೀತೀವೋ ನಮ್ಮ ಮಕ್ಕಳದನ್ನು ನಡೀತಾರೆ. ಇದು ಸನಾತನ ಧರ್ಮ. ಅವರು ಮಾತಾಡ್ತಾ ಅವರಲ್ಲಿ ಎಷ್ಟು ಪ್ರೀತಿ ಇತ್ತು, ಎಷ್ಟು ಕಂಪ್ಯಾಷನ್ ಇತ್ತು. ಆ ಮನೆತನದಿಂದಕ್ಕೆ ಅವಲಕ್ಕಿ ಅಂತ ನನಗೆ ಅದಕ್ಕೆ ಆಧ್ಯಾತ್ಮದ ಟಚಪ್ ಕೊಟ್ಟರೆ ಸುಧಾಮ ಕೃಷ್ಣನಿಗೆ ಅವಲಕ್ಕಿ ಕೊಟ್ಟರು. ಅಲ್ಲಿದ್ದಿದ್ದು ಸುಧಾಮ ಮತ್ತೆ ಕೃಷ್ಣನ ಮಧ್ಯೆ ಭಗವಂತ ಮತ್ತೆ ಭಕ್ತ, ಅಲ್ಲಿ ಯಾವ ಭೇದ ಇಲ್ಲ. ಅದೊಂದು ಕಡೆ ರಾಜ ಮತ್ತೆ ಒಬ್ಬ ಜ್ಞಾನಿಯಾದ ಬಡ ಬ್ರಾಹ್ಮಣ. ಕೃಷ್ಣ ಅವನನ್ನ ಕಾಲು ತೊಳಿತಾನೆ, ಯಾವುದಕ್ಕೆ? ಅವನ ಆ ಸಂಬಂಧ ಜ್ಞಾಪಕ ಮಾಡ್ಕೊಳ್ತಾನೆ ಅವಲಕ್ಕಿ ಒಂದು. ಅದು ನನಗೆ ಜ್ಞಾಪಕ ಆಯ್ತು ಅವ್ರು ಮಾತಾಡ್ತಾ. ಮತ್ತೆ ನಮ್ಮ ಜೋಶಿ ಅವರು ಪಕ್ಕ ಕೂತಾಗ ನನಗೆ ಕೇಳಿದ್ರು ಅವ್ರು, ಏನನ್ಸತ್ತೆ ಹೊರನಾಡಿನ ಬಗ್ಗೆ ಅಂತ. ನಾನಲ್ಲಿ ಸುಮ್ಮನೆ ಕಣ್ಣು ಮುಚ್ಚಿದೆ. ಒಳಗಿಂದ ಏನು ನಮ್ಮ ಭಾಷೆಯಲ್ಲಿ ಸಮಾಧಿ ಸ್ಥಿತಿ ಅಂತೀವಿ, ಅದಕ್ಕೆ ಹೋಗದೆ ಸುಮ್ಮನೆ ಕಣ್ಣು ಮುಚ್ಚಿದೆ. ನನಗೊಂದು ದುರ್ಗಾ ಸಪ್ತಶತಿ ಪುಸ್ತಕ, ಅಮ್ಮನವರು ಮತ್ತೆ ತ್ರಿಮೂರ್ತಿಗಳು ಕಾಣ್ತದೆ, ನನ್ನ ಭ್ರಮೆ ಅನ್ಕೊಂಡೆ. ನೆಕ್ಸ್ಟ್ ಭಾಷಣ ಮಾಡಿದವರು ಅದಾಗ ಒಂದು ಸೆಕೆಂಡಿಗೆ ನಮ್ಮ ಡಾಕ್ಟರ್ ಧನ್ವಂತರಿ ಮೂರ್ತಿ ಭಾಷಣಕ್ಕೆ ಬಂದರು, ಸೇಮ್ ಡೈಲಾಗ್ ತೆಗೆದ್ರು ಅವರು, ತ್ರಿಮೂರ್ತಿಗಳು ಅಂತೇಳಿ. ನೋಡಿ, ದುರ್ಗಾ ಸಪ್ತಶತಿಯಲ್ಲಿ ಫಸ್ಟ್ ಅಧ್ಯಾಯದಲ್ಲಿ ಬರುತ್ತೆ, ದೇವಿ ಸೃಷ್ಟಿಯನ್ನು ನಡೆಸಲಿಕ್ಕೆ ತ್ರಿಗುಣವನ್ನು ತ್ರಿಮೂರ್ತಿಗಳು ಮಾಡಿದ್ರಂತೆ. ಈ ಹೊರನಾಡನ್ನು ಹಾಗೇ ನೋಡಿದ್ರೆ ಸೇಮ್ ಘಟ್ಟ ದುರ್ಗಾ ಸಪ್ತಶತಿ ಕಲಿಯುಗಕ್ಕೆ ತರುವ ನಾವು. ಆ ಅಮ್ಮನವರಿಗೆ ಮೂರು ಮಕ್ಕಳಿದ್ದಾರೆ. ಒಬ್ರು ವಿಷ್ಣುವಿನ ಕೆಲಸ ಮಾಡ್ತಾರೆ, ಅವರ ಹೆಸರು ಹಾಗೆ ಇದೆ, ರಾಮನಾರಾಯಣ ಜೋಯಿಸ್. ಇನ್ನೊಬ್ರು ಶಿವನ ಕೆಲಸ ಮಾಡ್ತಾರೆ, ಆ ಅವ್ರ ಹೆಸರು ಹಾಗೇ ಇದೆ, ಭೀಮೇಶ್ವರ ಜೋಯಿಸರು. ಇನ್ನೊಂದು ಬ್ರಹ್ಮನ ಕೆಲಸ ಮಾಡ್ತಾರೆ, ಅವ್ರು ಹಾಗೆ ಶಾಂತಮೂರ್ತಿ ಇಲ್ಲಿನವರು. ಆ ಭೀಮೇಶ್ವರ ಜೋಯಿಸರವರಿಗೆ ಈಶ್ವರನಷ್ಟು ಸ್ವಲ್ಪ ಕೋಪ ಇದೆ, ಸಣ್ಣಕ್ಕಿದೆ. ಹ್ಮ್ ನಾವು ಗಮನಿಸಿದೀವಿ ಅದೇ. ಅಂದ್ರೆ ಫಿಲ್ಟರ್ ಇಲ್ಲ ಅಲ್ಲಿ, ಕನ್ಸರ್ನ್ ಇದೆ. ಆ ಕೋಪ ಅಂದ್ರೆ ಹಠದಿಂದ ಮಾಡೋ ಶಿಕ್ಷೆ ಅಲ್ಲ, ಇನ್ನೊಬ್ಬ ಬದಲಾಗ್ಲಿ ಅಂತಿರೋ ಶಿಕ್ಷಣ ಇರೋ ಕೋಪ. ಎರಡು ತರ ಕೋಪ ಇದೆ. ತಾಯಿ ಅಂದ್ರೆ ಎರಡು ತರ ಆಗ್ಬೋದು. ಆ ಮೂರು ಹೆಣ್ಣು ಹೆಂಗಸರಿದ್ದಾರೆ ಅಲ್ಲಿ ತ್ರಿಮೂರ್ತಿಗಳು. ಇವತ್ತೆಲ್ಲ ಮೂರು ಮೂರೇ ಇದೆ. ಆ ಯಾಕಂದ್ರೆ ನಾನು ಪ್ರತಿ ಇನ್ಸಿಡೆಂಟನ್ನು ಭಗವಂತನ ಮೆಸೇಜ್ ಅಂತ ಅನ್ಕೊಳ್ಳೋದು ನಾನು ಯಾವಾಗಲೂ, ಅಲ್ವಾ? ಯಾಕಂದ್ರೆ ಸೃಷ್ಟಿಯಾಗಿದ್ದು ಮೂರಿಂದ, ಅಕಾರ ಉಕಾರ ಮಕಾರ ಓಂಕಾರ ಅಂತ. ಅವಳು ಪರಬ್ರಹ್ಮ ಸ್ವರೂಪಿಣಿಯಲ್ಲಿರೋದು. ಶ್ರೀಯಂತ್ರದ ಮಧ್ಯ ಬಿಂದು ನಿಲಯ, ಅದರ ಮೇಲೆ ಅಂಬಿಕೆ ಇದ್ದಾಳೆ. ಒಳಗಡೆ ವಾಸ್ತುವನ್ನು ನೀವು ನೋಡಿ ಸುಮ್ಮನೆ ಶ್ರೀಯಂತ್ರವನ್ನು ಕಾಣುತ್ತದೆ. ಇನ್ನೊಂದು ಲೋಪಾಮುದ್ರನ ಮನೆಯವರು ಅಗಸ್ತ್ಯ. ಲೋಪಾಮುದ್ರನೇ ನಮ್ಮ ಕಾವೇರಿ, ಕಾವೇರಿ ನದಿಯಾಗಿ ಅವಳೇ ಹರಿಯೋದು ಲೋಪಾಮುದ್ರಾದೇವಿ. ಆ ಅಗಸ್ತ್ಯರ ಲಿಂಕ್ ಉಂಟ ಶ್ರೀಯಂತ್ರದಲ್ಲಿ. ಅದರ ಮಧ್ಯ ಬಿಂದುವಲ್ಲಿ ಅಮ್ಮನವರಿದ್ದಾಳೆ. ಧಾರಣೆ ಯಾವುದು ಅವಳ ಕೈಯಲ್ಲಿ? ಶಂಖ ಮತ್ತೆ ಚಕ್ರ, ನಾರಾಯಣಿ ಸ್ಥಿತಿಯಲ್ಲಿ ಇದ್ದಾಳೆ. ಅವಳಿರೋದು ವೈಷ್ಣವಿಯಲ್ಲಿ ಬಿಟ್ಟರೆ ಹಾಸನಾಂಬದಲ್ಲಿ, ಕೊಲ್ಲೂರಲ್ಲಿ, ಕಟೀಲಲ್ಲಿ, ಇನ್ನು ಬ್ರಾಹ್ಮಿ ದುರ್ಗಾ ಪರಮೇಶ್ವರಿಯಲ್ಲಿ ಶಂಖಚಕ್ರ ಧಾರಣೆ ಮಾಡಿರೋದು ಬಿಟ್ಟರೆ ಹೊರನಾಡಲ್ಲಿ. ಇನ್ನೊಂದು ಕಳ ಕಳಸದ ಹೆಸರು ಬಂತು ಭಾಷಣ ಮಾಡ್ಬೇಕಾದ್ರೆ, ನಾನು ಅದನ್ನು ಬರ್ಕೊಂಡೆ. ಯಾಕೆ ಅದಕ್ಕೆ ಕಲಶ ಕಲಸ ಕಲಶವನ್ನು ಕೇಳಿದಿರಿ, ಕಲಶದ ಶ್ಲೋಕ ಇದೆ, ಮಧ್ಯೆ ತ್ರಿಮೂರ್ತಿ ಸಪ್ತಮಾತೃಕ. ಆ ಪೂರ್ತಿ ಶ್ಲೋಕ ನಂಗೆ ಅಷ್ಟು ತಲೆಗೆ ಹೋಗ್ತಾ ಇಲ್ಲ. ಆ ಕಲಶ ಪ್ರತಿಷ್ಠೆಯಲ್ಲಿ ನಾವು ಆ ಮಂತ್ರವನ್ನು ಹೇಳ್ತೀವಿ, ಸಪ್ತ ಸಮುದ್ರಗಳದ್ರ ಒಳಗಂತೆ, ತ್ರಿಮೂರ್ತಿಗಳ ಮೇಲೆ ಅಂತೆ, ಸಪ್ತಮಾತೃಕೆಯರ ಅದರ ಕಂಠದಲ್ಲಂತೆ, ಚತುರ್ವೇದಗಳು ಅದರ ಒಳಗಿರ್ತಾರಂತೆ. ಆ ಕಲಶ ಅದೇ ನಮ್ಮ ಕಳಸ ಅಲ್ವಾ? ಆ ಅದರೊಳಗಿರೋ ಚಿದಂಬರ ಮೂರ್ತಿ ಶಿವ ಇಲ್ಲಿದ್ದಾನೆ. ಯಾಕೆ ನನ್ನ ಗುರುಗಳು ನನಗೆ ಹೇಳಿಕೊಟ್ಟಿದ್ರು, ಯಾವುದೇ ಶಬ್ದವನ್ನು ತಗೊಂಡ್ರು ಅದರ ವ್ಯಾಪಕತೆಯನ್ನು ದೊಡ್ಡ ಮಾಡಿದ್ರೆ ಆ ಶಬ್ದದಲ್ಲಿ each words contain a weight weight ಇರುತ್ತೆ.
ಅದನ್ನ ಈಗ ಅನ್ನಪೂರ್ಣ ಅಷ್ಟಕ ಹೇಳ್ತಾ ಇದ್ರು. ಆ ಅರ್ಥ ಎಷ್ಟು ಚೆನ್ನಾಗಿದೆ ಕನ್ನಡದಲ್ಲಿ, ಸ್ಯಾನ್ಸ್ಕ್ರಿಟಲ್ಲಿ ಅನುಷ್ಠುಪ್ ಛಂದದಲ್ಲಿ ಆ ಮಟ್ಟಿಗೆ ತಂದ್ರು ಅದು ಬರ್ಲಿಕ್ಕಾಗಲ್ಲ. ಅದನ್ನು ಬರೆದಿದ್ದು ಮೂರು ಹೆಣ್ಣು ಮಕ್ಕಳು, ಲಕ್ಷ್ಮೀ, ಕಾಳಿ, ಸರಸ್ವತಿ. ಹೊರನಾಡು ಜೋಯಿಸರ ಮನೆಯವ್ರನ್ನೆಲ್ಲ ನೀವು ಹೊಗಳಿದ್ರಿ, ಅವರ ಹಿಂದೆ ಇದ್ದ ಫೀಮೇಲ್ ಫೋರ್ಸನ್ನೇ ನೀವೆಲ್ಲ ಮರೆತ್ರಿ. ಅದನ್ನು ಹೇಳಿದ್ದು ನಮ್ಮ ಲಾಯರ್ ಅವರು ಅರುಣ್ ಶ್ಯಾಮ್ ಅವ್ರು ಹೇಳಿದ್ದು, ನನಗೆ ವೈಫನ್ನು ಕೊಟ್ಟರು, ಲೈಫನ್ನು ಕೊಟ್ಟ ಜಾಗ ಅಂತ ಅಲ್ವಾ. ಎಲ್ಲ ಮನೇಲಿ ಹೆಣ್ಮಕ್ಳು ಕಾಫಿ ಪುಡಿ ಸಕ್ಕರೆ ಕೊಟ್ರೆ, ಬೆಂಗಳೂರಲ್ಲಿರೋ ಹೆಂಗಸರನ್ನ ಸುಮ್ಮನೆ ನೋಡಿ, ಆ ಹೆಂಗಸರಿಗೆ ಕಾಫಿ ಮಾಡ್ಲಿಕ್ಕೆ ಉದಾಸೀನ, ಕಾಫಿ ಕೊಡಲಿಕ್ಕೆ ಸಾಧ್ಯ, ಕೊಡೋದಂತೂ ದೇವರಾಣೆ ಇಲ್ಲ, ಮಾಡ್ಲಿಕ್ಕೂ ಉದಾಸೀನದ ಪರಿಸ್ಥಿತಿಲಿದೆ ಸಿಟಿಗಳಲ್ಲಿ. ಒಂದು ದಿನವೂ ಬೇಜಾರು ಮಾಡ್ಕೊಳ್ದೆ, ಒಂದು ದಿನವೂ ಬೇಜಾರು. ಯಾಕಂದ್ರೆ ನನಗೆ ಅವರ ತಾತನವರ ತೆಂಗಿನ ಮೂಟೆ ಕತೆ ಹೇಳ್ತಾ ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಎಷ್ಟು ಎಥಿಕ್ಸನ್ನ ಹಿಂದಿನವರು ಇಟ್ಕೊಂಡು ಬದುಕ್ತಾ ಇದ್ದಾರೆ. ಆ ಎಥಿಕ್ಸನ್ನ ನೋಡಿ ರಾಮ ಆಗಿದ್ದು, ನಾವು ರಾಮನವಮಿ ಮಾಡ್ತಾ ಈ ಸಲ ಹೇಳ್ತು, ರಾಮ ಅಂದ ತಕ್ಷಣ ದಯಮಾಡಿ ಕೋಸುಂಬರಿ ಪಾನಕಕ್ಕೆ ಅವನನ್ನು ಸೀಮಿತ ಮಾಡಬೇಡಿ. ಅವ ಕೋದಂಡ ಪಾಣಿ ಹೌದು, ಯಾವ ಥರ ತನ್ನ ಇಡೀ ಜೀವನವನ್ನ ಧನುವಿನಂತೆ, ಅದಕ್ಕೆ ಧನುರ್ಮಾಸ, ದೇಹವನ್ನ ದಂಡಿಸೋದು, ಇಡೀ ಜೀವನವನ್ನ ಒಂದು ಎಥಿಕ್ಸಿಗೆ, ಧರ್ಮಕ್ಕೆ ದಂಡವಾಗಿಟ್ಟು ಬದುಕಿದ್ದ ಒಂದು ಮೂಲ ಅವತಾರ, ಅದಕ್ಕೆ ರಾಮ ಧರ್ಮ ವಿಗ್ರಹ. ಆ ಎಥಿಕ್ಸನ್ನ ಇವತ್ತು ಈ ಫ್ಯಾಮಿಲಿ ಇಟ್ಕೊಂಡಿದೆ. ರಾಮನ ಹತ್ರ ಕ್ಲೇಶ ಇರಲಿಲ್ಲ, ಅಪ್ಪನಿಗೋಸ್ಕರ ಕಾಡಿಗೆ ಹೋದ್ರು. ಯಾಕೆ? ಅನ್ನಾತ್ ಯಜ್ಞ, ಯಜ್ಞಾತ್ ಪರ್ಜನ್ಯ, ಎಗೈನ್ ಅನ್ನ. ಇದು ಸೈಕಲ್. ಯಜ್ಞ ಅಂತ ಹೇಳಿದ್ರೆ ಎಲ್ಲ ಕೆಲಸವೂ ಬಂತು, ಅತಿಥಿ ಸೇವೆಯಿಂದ ಬಿಡ್ತು, ಅನ್ನದಾನದಿಂದ ಹಿಡಿದು, ವಿದ್ಯಾದಾನದಿಂದ ಹಿಡಿದು, ಆರೋಗ್ಯ ದಾನದಿಂದ ಹಿಡಿದು ಎಲ್ಲವೂ ಯಜ್ಞವೇ. ಯುಜ್ಯತೆ ಇತಿ ಯಜ್ಞ ಅಂತ ಎಲ್ಲನ್ನು ಒಂದು ಮಾಡುದು.